ಒಬ್ಬ ರಾಜ್ಕುಮಾರ್ ಇದ್ನಂತ, ಉದ್ಯಾನವನದೊಳಗೆ ಹೋದ. ಹೋಗಿ ಒಂದು ಆಲ್ಗಿಡಕ್ಕೆ ಕೇಳಿದ್ನಂತ, ನಿನಗೆ ನಿಂದೇನು ಉಪಯೋಗ ನನಗ ಅನ್ನಂತ. ಅದು ಆಲ್ಗಿಡ ಅಂತಂತ, ನೋಡಪ್ಪ, ನಿಮ್ಮ ಮನ್ಯಾನ ದನ ಕರ ಎಲ್ಲ ಬಂದು ನನ್ನ ಕೆಳಗ ಕುಂದಿರ್ತಾವ, ನಿಮ್ಮ ಅರಮನೆಯೊಳಗಿನ ಜನ ಎಲ್ಲ ಬ್ಯಾಸಿಗೆ ದಿನದಾಗ ಬಂದು ನನ್ನ ಕೆಳಗ ಮಕ್ಕೋತಾರ, ನಿನ್ನ ನಾಡಿನೊಳಗಿನ ಹಕ್ಕಿ ಪಕ್ಷಿಗಳೆಲ್ಲ ಬಂದು ಗೂಡು ಕಟ್ಕೊಂಡು ಚಂದಾಗ ಏನ್ ಮಧುರ ಧ್ವನಿಯಿಂದ ಹಾಡ್ತಾವ್, ನೀ ಕೇಳ್ಕೊಂತ ಕುಂತಿರ್ತೀಯಲ್ಲ ಉಪ್ಪರಿಗೆ ಮ್ಯಾಗ, ಅದು ನನ್ನಿಂದಾಗಿಪ್ಪ, ನಿನಗದ್ರ ಉಪಯೋಗ ಐತಿ ಅಂತಂತ. ಮಾವಿನ ಗಿಡ ಇತ್ತಂತ, ಅದನ್ನ ಕೇಳಿದ್ನಂತ, ನಿಂದೇನು ಉಪಯೋಗ ನನಗಂತ. ಅದು ಅಂತ ಇಷ್ಟು ಕೃತಜ್ಞ ಯಾವಾಗ ಆದೋ ನೀನು ಅಂತ ಕೇಳ್ತಂತ. ಬೇಕಾದಂಗೆ ಬ್ಯಾಸಿಗೆ ತುಂಬ ಹಣ್ಣು ತಿನ್ನೋದು ನಂದ, ಮತ್ ಮ್ಯಾಗ ಕೇಳ್ತಿ ನಂದೇನು ಉಪಯೋಗ ಅಂತ. ಅಲ್ರಿ, ನಾ ಹಣ್ಣು ಕೊಡವ್ ನಾನು, ಹಣ್ಣಿನ ಸಿಪ್ಪಿ ಪೌಡರ್ ಮಾಡಿ ಸಾಬೂನ್ ಮಾಡಿದೆ ಅಂತಂದ್ರೆ ನಿನ್ನ ತ್ವಚಾ ರಕ್ಷಣೆ ಮಾಡವ್ ನಾನ. ಮಾವಿನ ಗಿಡದ ತಪ್ಪಲ ನೆಳ್ಳ ಒಣಗಿಸಿ ಪೌಡರ್ ಮಾಡಿ ಡಬ್ಬ್ಯಾಗ ತುಂಬಿಟ್ಟು ದಿನ ಮನ್ಯಾಗ ಚಹಾ ಮಾಡುವಾಗ ಚಹಾ ಪೌಡರ್ ಬದಲಿಗೆ ಮಾವಿನ ತೊಗಟಿ ಪೌಡ್ರು ಅಥವಾ ಮಾವಿನ ತಪ್ಪಲ್ದ ಪೌಡರ್ ಹಾಕೊಂಡಂದ್ರೆ ಎಲ್ಲ ಶುಗರ್ ನಿಂದ ಕಡಿಮೆ ಮಾಡವ್ ನಾನು. ಮತ್ ನನ್ನ ಕೇಳ್ತೀನಿ ನೀನು ನಿಂದೇನು ಉಪಯೋಗ ಅಂತ ಅಂತ ಅಂತಂತದು ಏ, ನಿಂದು ಆಯ್ತು ಉಪಯೋಗ ಅನ್ನೋದು. ಅದ್ರ ಮಗ್ಲ ಒಂದು ಹುಲ್ಲು ಕಡ್ಡಿತ್ತಂತ. ಆ ಹುಲ್ಲಿ ಕೇಳಿದ್ನಂತ, ನಿಂದೇನು ಉಪಯೋಗ ನನಗಂತ. ನಿಮ್ಮ ಮನ್ಯಾಗ ಏನ್ ಹಾಲ ಮೊಸರ ತುಪ್ಪ ಮಜ್ಜಿಗೆ ಬೆಣ್ಣೆ ಹೊಡಿತಿಯಲ್ಲ, ಆ ದನಗಳಿಗೆ ಮೇವಾದವ್ ನಾನ, ಅವ್ರ ಹೊಟ್ಟೆ ತುಂಬಿಸಿದವ್ ನಾನ, ಅದ್ರ ಹೊಟ್ಟೆ ತುಂಬಿಸಿನಂತ ನಿನ್ನ ಹೊಟ್ಟೆ ತುಂಬೈತಿ ತಿಳಿತಿಲ್ ತಮ್ಮ ಅಂತಂತದು, ನಿಂದು ಉಪಯೋಗ ಐತ್ರಿ ಅನ್ನ. ಅಲ್ಲಿಂದ ಅದೇ ಕಲ್ಲು ಪಡ್ಯಾಗ ಒಂದು ಸಣ್ಣದ ಹೂವಿನ ಗಿಡ ಅದು. ನೀವೇನಂತೀರ ಅದಕ್ಕ? ಒಂದ್ ತಿಕ್ಕಿ ಗಾಯ ಆದಾಗ ಹಚ್ತಾರಲ್ಲ, ಆ ಗಾಯ ಮಾರಿ ಅಂತಾರ ಅದಕ್ಕ, ತಿಕ್ಕಿ ತಪ್ಲಂತಾರ. ಅದು ಒಂದ ಹೂ ಹಿಂಗ್ ಮ್ಯಾಗ ತಕೊಂಡ್ ನಿಂತಿತ್ತಂತ. ಅದನ್ ಕೇಳಿದ್ನಂತ, ನಿಂದೇನು ಉಪಯೋಗ ನನಗ ಅಂತ. ನಾ ನಿನಗೇನು ಉಪಯೋಗ ಆಕಿನ್ ಗೊತ್ತಿಲ್ಲ, ನಾ ಹನ್ನೆರಡು ತಿಂಗಳು ಗಟ್ಟಿಯಾಗಿ ನಿಂದಿರ್ತೀನಿ, ನಾನು ನಿಂತ್ ನಿಂದ್ರ ನಾನು ಸುತ್ತಮುತ್ತ ಮಾಳು ಮಂದಿ ನಿಂದಿರ್ತಾರ, ಅದು ನನಗೆ ಗೊತ್ತೈತಿ. ನಾನು ನಿನ್ ರಕ್ಷಣೆ ಮಾಡಕ್ ಬಂದಾವಲ್ಲ, ನನ್ ರಕ್ಷಣೆ ಮಾಡ್ಕೊಳಕ್ ಬಂದಾವ. ಹಂಗ ನೀನು ನಿನ್ ರಕ್ಷಣೆ ಮಾಡಕ್ ಕಲಿ, ಮಂದಿ ಇಂದ ನಾ ಹೆಂಗ್ ರಕ್ಷಣೆ ಹಾಕಿನ ಅನ್ನೋದನ್ನ ತೆಗೆದ್ ಹಾಕ್ತಲೆ ಅಂದು ಅಂತ ಹೇಳ್ತಂತ. ಅವಾಗ ಅವನ್ ತಲ್ಯಾಗ ಬೆಳಕ್ ಬಿತ್ತಂತ, ಎಲ್ಲರೂ ನನಗಾಗೆ ಇರ್ಬೇಕು, ನನಗೇನು ಉಪಯೋಗ ಆಗ್ಬೇಕಂತೀನಿ, ಹಾಗಾದ್ರೆ ನಾನು ಯಾರಿಗಾರು ಉಪಯೋಗಕ್ಕೆ ಬರ್ಬೇಕಲ್ಲ ಅನ್ನೋದು ಅವಾಗ ಬುದ್ಧಿ ಬಂತಂತ ಅವನಿಗೆ. ನಾವು ಮನುಷ್ಯರಾದವ್ರು ಎಲ್ಲರೂ ರಾಜ್ಕುಮಾರ್ನ ಅಣ್ತಮ್ರ ಅದೀವಿ. ನಾವು ಒಂಜರ ವಿಚಾರ ಮಾಡ್ಬೇಕು, ಹೊಲ್ದಾಗ ಗಿಡಗಳು ಇಡ್ಬೇಕು ಇಡಬಾರ್ದು. ನಮ್ಮ.